Hello viewers, ಇವತ್ತು ನಾನು ಹೊಸ ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಅದೇನೆಂದರೆ, ಈಗ ಎಮರ್ಜೆನ್ಸಿ ಆಗಿ ನಮ್ಮ ಮನೇಲಿ ಪೀತಾಂಬರಿ ಖಾಲಿಯಾಗಿರುತ್ತೆ. ಸೊ ಇವಾಗ ಮಾರ್ಕೆಟ್ನಲ್ಲಿ ಬಿಡಿ, ತಾಮ್ರನ ಚೆನ್ನಾಗಿ ತೊಳಿಬೇಕು ಅಂದರೆ ಸುಮಾರೆಲ್ಲ liquid, different kinds of liquid ಸಿಗುತ್ತೆ, ಪುಡಿ ಸಿಗುತ್ತೆ. ಅದನ್ನು ತಂದು ಉಜ್ಜಿದ್ರೆ ಸಾಕು, ನಮ್ಮ ಪಾ ಕಾಪರ್ಸ್ ಏನೇ ಇದ್ದರೂ ಐಟಮ್ಸು ಪಳ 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 ಅಂತ ಹೊಳೆಯುತ್ತೆ. ಬಟ್ ಎಮರ್ಜೆನ್ಸಿ ಇನ್ ಕೇಸ್ ಏನಾದ್ರು ಇವತ್ತು ನಮಗೆ ಹೊರಗಡೆ ಹೋಗೋಕ್ಕೆ ಆಗಲ್ಲಪ್ಪ, ಇವತ್ತು ಪೀತಾಂಬರಿ ಆಗಲಿ, ಬೇರೆ ಐಟಮ್, ಬೇರೆ ಯಾವುದೇ ಡಿಶ್ ವಾಶ್ ಆಗಲಿ, ಕಾಪರ್ ವಾಷರ್ಸ್ ಆಗಲಿ, ಯಾವುದು ತರೋಕ್ಕಾಗಲ್ಲಪ್ಪ ಅಂಥ ಟೈಮಲ್ಲಿ ನಮಗೆ ಕೇವಲ ಎರಡೇ ಎರಡು ಐಟಮ್ಸಿಂದ ಕಾಪರ್ನ ಕಾಪರ್ದು ಯಾವುದೇ ವೆಸಲ್ಸ್ ಇದ್ದರೂ ಅದನ್ನು ಬೆಳ್ಳಗೆ ಮಾಡ್ಬೋದು. ಆ ವೆಸಲ್ ಆ ಐಟಮ್ಸ್ ಏನು ಅಂತ ಹೇಳಿದ್ರೆ, ಒಂದು ಲಿಂಬೆಹಣ್ಣು, ಇನ್ನೊಂದು ಉಪ್ಪು. ನಾವು ಈಗ ಕೊಳೆ ಆಗಿರೋ ಕಾಪರ್ನ ತಂದು ಚೆನ್ನಾಗಿ ಆ ಲಿಂಬೆಹಣ್ಣು ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತಿಕ್ಕೋದ್ರಿಂದ ಅದು ಪಳಪಳ ಅಂತ ಹೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಯಾಕೆ ಹೀಗಾಗುತ್ತೆ ಅಂದರೆ, ಲಿಂಬೆಹಣ್ಣಲ್ಲಿ ಸಿಟ್ರಸ್ ಅನ್ನೋ ಆ್ಯಸಿಡ್ ಇರುತ್ತೆ. ಸೊ ಅದು ಯಾವಾಗ ಕಾಪರ್ ಮೇಲೆ ಉಜ್ಜೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅದ್ರ ಪ ಮೇಲಿನ ಪದರ, ಅಂದರೆ ಅದಕ್ಕೆ ಕಾಪರ್ ಕಾರ್ಬೊನೇಟ್ ಅಂತ ಕರೀತಾರೆ, ಅದನ್ನ ಎಲ್ಲ ತೆಗ್ದಾಕತ್ತೆ. ಸೊ ಈ ಸಿಟ್ ಲಿಂಬೆಹಣ್ಣಲ್ಲಿರೋ ಸಿಟ್ರಸ್ ಆ್ಯಸಿಡು ಕಾಬರ್ ಕಾಪರ್ ಕಾರ್ಬೊನೇಟನ್ನು ತೊಳೆದಾಕೋದ್ರಿಂದ ಅದು ಪಳಪಳ ಅಂತ ಹೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಯೂಶ್ವಲಿ ಹಳ್ಳಿ ಸೈಡ್ಸ್ ಎಲ್ಲ ನೋಡೋಕೆ ಹೋದರೆ ಅಲ್ಲಿ ನಿಮಗೆ ಎಳ್ಳಿಕಾಯಿ ಮತ್ತು ದೊಡ್ಡ ಎಳ್ಳಿಕಾಯಿ, ಇದಕ್ಕೆಲ್ಲ ಸಿಟ್ರಾನ್ ಫ್ರೂಟ್ಸ್ ಅಂತ ಹೇಳ್ತಾರೆ. ಇವೆಲ್ಲ ಒಂದು ಒಳ್ ಒಂದೇ ಜಾತಿಗೆ ಸೇರೋ ಅಂತಹ ಫ್ರೂಟ್ಗಳು. ಸೊ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ನೀವು ಕಾಪರನ್ನ ಪಳ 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 ಅಂತ ಹೊಳೆಯಂಗೆ ಮಾಡ್ಬೋದು ಎಮರ್ಜೆನ್ಸಿ ಇದ್ದಾಗ. ನಿಮಗೆ ಎಲ್ಲ ಲಿಂಬೆಹಣ್ಣಲ್ಲಾಗಲಿ, ದೊಡ್ಡ ಎಳ್ಳಿಕಾಯಿ ಆಗಲಿ, ಎಳ್ಳಿಕಾಯಿ ಆಗಲಿ, ಅದರಲ್ಲೆಲ್ಲ ಸಿಟ್ರಸ್ ಜ್ಯೂಸೇ ಇರೋದು. ಸೊ ಇದೆಲ್ಲ ನಿಮಗೆ ಕಾಪರ್ ಕಾರ್ಬೊನೇಟ್ ಅನ್ನೋ ಪದರನ ಅದು ರಿಮೂವ್ ಮಾಡುತ್ತೆ. ಸೊ ಇದು ಬೆಳ್ಳಗೆ ಹೊಳೆಯೋ ಹಾಗೆ ಮಾಡುತ್ತೆ. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದರೆ ಫ್ರೆಂಡ್ಸ್, ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ನೆಕ್ಸ್ಟ್ ಟಾಪಿಕ್ ಸದ್ಯದಲ್ಲೇ ತರ್ತೀನಿ. ಅಲ್ಲಿವರೆಗೂ bye, take care, bye.